ಛೇ, ಎಷ್ಟು ದಿನ ಅಂತ ಹಿಂಗೆ ಇರೋದು? ಬರೀ ಹಂಗಿರ್ತೀನಿ ಹಿಂಗಿರ್ತೀನಿ ಅಂತ ಕನ್ಸು ಕಾಣೋದೇ ಆಯಿತು, ಯಾವುದು ನನ್ಸೇ ಆಗ್ತಿಲ್ಲ. ಏನು ಮಾಡೋದು? ಹೊಟ್ಟೆ ಬೇರೆ ತುಂಬ ಹಸುವಾಗ್ತಿದೆ. ಈ ಅತ್ತೆ ಬೇರೆ ಮಾತಾಡ್ತಿಲ್ಲ. ಅಡುಗೆ ಮಾಡಿದಾರೋ ಇಲ್ವೋ ನೋಡೋಣ. ಈ ಅತ್ತೆ ಇಲ್ಲೇ ಕೂತಿದ್ದಾರೆ, ಕೇಳಲ್ಲ? ಬೇಡ ಬೇಡ, ಹೋಗಿ ನೋಡ್ತೀನಿ. ಇವ್ರು ಯಾಕೆ ಹೆದರ್ಕೋಬೇಕು? ಇವ್ರ ಮಗ ನನ್ನ ಕಟ್ಕೊ ಬಂದಿಲ್ವಾ? ನನಗೂ ಅಧಿಕಾರ ಇದೆ ಮನೇಲಿ, ಹಸ್ಕೊಂಡಿರಕ್ಕಾಗತ್ತಾ? ಮಾತಾಡ್ತಾನೆ ಇಲ್ಲ. ಇರಲಿ ಬಿಡು, ಒಳ್ಳೇದೇ, ತಲೆನೋವು ಕಮ್ಮಿ. ಅಯ್ಯೋ ದೇವ್ರೆ, ಬರೀ ಯಾವಾಗಲೂ ಅನ್ನ ಬೇಯಿಸಿ ಬೇಯಿಸಿ ಇರ್ತಾರೆ, ಬೇರೆ ಏನು ಅಡುಗೆನೇ ಮಾಡೋಕ್ಕೆ ಬರಲ್ವೇನೋ ಅವ್ರಿಗೆ. ಟಿಫನ್ ಮಾಡೋಕ್ಕೂ ಬರಲ್ಲ, ಈ ಜಗಳ ಮಾಡೋಕ್ಕೆ ಮಾತ್ರ ಬರುತ್ತೆ. ಇಡ್ಲಿ, ಉಪ್ಪಿಟ್ಟು, ದೋಸೆ, ಪಲಾವ್ ಗಿಲಾವ್ ಅಂತ ಏನಾದರೂ ಮಾಡ್ಬೇಕು ತಾನೇ? ಏನೂ ಮಾಡಲ್ಲ. ಸಾಂಬಾರು ಕಾಯಿಸಿ ಕಾಯಿಸಿ ಇಡೋದು, ಅನ್ನ ಬೇಯಿಸಿ ಬೇಯಿಸಿ ಇಡೋದು, ಬರೀ ಇದೇನೇ ಮನೇಲಿ. ಇದನ್ನ ನೋಡೇ ಊಟ ಮಾಡೋಕ್ಕೆ ಮನ್ಸು ಬರಲ್ಲ. ಛೇ, ಹತ್ತಿರದಲ್ಲಿ ಹೋಟ್ಲು ಇಲ್ಲ, ಹೋಗಿ ತಿನ್ನೋಣ ಅಂದರೆ ಹೆಂಗೋ 20,000 ಇತ್ತು, ಎಲ್ಲನೂ ಖಾಲಿ ಮಾಡಿಕೊಂಡೆ. ಎಲ್ಲದಕ್ಕೂ ಬರೀ ಊಟ ತಿಂಡಿಗೆ ಖರ್ಚು ಮಾಡಿಬಿಟ್ಟೆ, ಈ ಮನೇಲಿ ತಿನ್ನೋಕ್ಕಾಗಲ್ಲ ಅಂತ. ಇವಾಗ ಏನು ಮಾಡಲಿ? ದುಡ್ಡು ಬೇರೆ ಇಲ್ಲ, ಈ ಅಡುಗೆನೂ ತಿನ್ನೋಕ್ಕಾಗಲ್ಲ. ಥು, ನನ್ನ ಲೈಫ್ ಸರಿ ಹೋಗುತ್ತೆ ಅಂತ ಬರೀ ಅನ್ಕೋತಾನೆ ಇದ್ದೀನಿ, ಇನ್ನು ಯಾವಾಗ ಆಗುತ್ತೋ ಏನೋ. ಡೈಲಿ ಕನ್ಸು ಬೀಳ್ತಿದೆ ನಾನು ಶ್ರೀಮಂತೆ ಆಗಿರೋ ಥರ, ಬರೀ ಕನ್ಸಾಗೆ ಉಳಿತಿದೆ. ಈ ಅಡುಗೆ ಬೇರೆ ತಿನ್ನೋಕ್ಕಾಗಲ್ಲ, ಏನು ಮಾಡಲಿ? ದುಡ್ಡು ಯಾವಾಗ ಬರುತ್ತೋ? ಇನ್ನೂ ಜಾಸ್ತಿ ಜಾಸ್ತಿ ಡಬಲ್ ಮಾಡ್ಕೊಂಡು ಯಾವಾಗ ಕೋಟ್ಯಾಧೀಶ್ವರಿ ಆಗ್ತೀನೋ. ಇನ್ನೂ ಈ ತಂಗಳನದ ಗತಿ ಹೋಗಿಲ್ಲ. ಫೋನ್ ಮಾಡೋಣ ಸೌಮ್ಯಂಗೆ. ಇಷ್ಟೊತ್ತಿಗೆ ಬರಬೇಕಿತ್ತು, ಬರ್ತದೆ ಅಂತ ಹೇಳಿದ್ಲಲ್ಲ. ಅಯ್ಯೋ ದೇವ್ರೇ, ಸ್ವಿಚ್ ಆಫ್ ಬರ್ತಿದೆ. ಸ್ವಿಚ್ ಆಫಾ? ನಿನ್ನೆ ಮಾಡಿದ್ದೆ, ನಿನ್ನೆನೂ ಸ್ವಿಚ್ ಆಫ್ ಅಂತ ಬಂತು. ನಿನ್ನೆ ಏನೋ ಮಿಸ್ ಆಗಿ ಸ್ವಿಚ್ ಆಫ್ ಆಗ್ಬಿಟ್ಟಿದೆ ಬಿಡು ಅಂತ ಇದ್ರೆ ಇವತ್ತು ಸ್ವಿಚ್ ಆಫ್ ಬರ್ತಿದೆ. ಹಾಂ, ಅಶೋಕ್ ಸರ್ ಕಾಲ್ ಮಾಡೋಣ. ಅಯ್ಯೋ ದೇವ್ರಿ, ಇವ್ರ ಫೋನು ಸ್ವಿಚ್ ಆಫು. ಯಾಕೆ ಸ್ವಿಚ್ ಆಫ್ ಆಗ್ಬಿಟ್ಟಿದೆ? ಅಯ್ಯೋ, ನಿನ್ನೆಯಿಂದ ಇಬ್ಬರು ಫೋನು ಸ್ವಿಚ್ ಆಫ್. ದೇವ್ರಿ, ಏನಿದು? ಸ್ವಿಚ್ ಆಫ್ ಯಾಕೆ ಬರ್ತಿದೆ? ಯಪ್ಪ ದೇವ್ರೇ, ಏನು ತೊಂದರೆ ಆಗದಿದ್ರೆ ಸಾಕು. ಇಲ್ಲ ಇಲ್ಲ, ಹಂಗೇನಿಲ್ಲ, ನಾನೇನು ಯೋಚನೆ ಮಾಡಬಾರ್ದು. ಅಯ್ಯೋ, ಏನೋ ತೊಂದರೆ ಆಗಿರಬೇಕು. ಮತ್ತೆ ಕಾಲ್ ಮಾಡೋಣ. 3 ಲಕ್ಷ ಬೇರೆ ಹಾಕಿದ್ದೀನಿ, ಅದು ಸಾಲ ಮಾಡಿ. ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ? ಇಲ್ಲ ಇಲ್ಲ, ಎರಡು ಸಲನೂ ರಿಟರ್ನ್ ಬಂದಿದೆ, ಇವಾಗಲೂ ಬಂದೇ ಬರುತ್ತೆ. ರಾಣಿ, ಆ ರೀತಿ ಎಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡ, ಏನೂ ಆಗಲ್ಲ. ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅನ್ಸುತ್ತೆ ಅವ್ರದ್ದು. ಆದರೂ ನಿನ್ನೆಯಿಂದ ಛೇ ಛೇ, ಈ ಥರ ಅನುಮಾನಗಳೆಲ್ಲ ತಲೆಗೆ ತಗೊಂಡು ಸುಮ್ಮನೆ ತಲೆ ಕೆಡಿಸ್ಕೋಬೇಡ. ಹೊಟ್ಟೆಗೆ ಊಟ ಬಿದ್ದಿಲ್ವಲ್ಲ, ಅದಕ್ಕೆ ಈ ಥರ ಅನಿಸ್ತಿದೆ, ಅದಕ್ಕೆ ಇಷ್ಟೊಂದು ಟೆನ್ಷನ್ ಆಗ್ತಿದೆ. ಇರಲಿ, ಆಮೇಲೆ ಕಾಲ್ ಟ್ರೈ ಮಾಡೋಣ, ಸರಿ ಹೋಗ್ಬೋದು. ಇವಾಗ ಊಟಕ್ಕೆ ಏನು ಮಾಡೋದು? ಇವ್ರ ಫೋನ್ ಸ್ವಿಚ್ ಆಫ್ ಆಗಿರೋ ಟೆನ್ಷನಲ್ಲಿ ಊಟನೂ ಮಾಡಕ್ಕೆ ಮನ್ಸು ಬರ್ತಿಲ್ಲ. ಮೊದಲು ಅವ್ರ ಹತ್ರ ಮಾತಾಡಬೇಕು, ಅಲ್ಲಿ ತನಕ ಸಮಾಧಾನ ಇರಲ್ಲ. ಅತ್ತೆ, ಇವ್ರು ಮಾತಾಡ್ತಾನೆ ಇಲ್ವಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಈಗ ಬಂದವಳ ಅತ್ತೆ ಅನ್ಕೊಂಡು. ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ, ಒಂಥರ ಆಗ್ತಿದೆಯಲ್ಲ. ಮತ್ತೆ ಕಾಲ್ ಮಾಡೋಣ. ಛೇ, ಬರೀ switch off switch off switch off ಆಗಿದೆ ಅಂದ್ರೆ ಏನಾರು ಹೇಳ್ಬೇಕು ತಾನೇ ಕಾಲ್ ಮಾಡಿ, ಈ ಥರಕ್ಕೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಏನು ಹೇಳಿ ಸ್ವಿಚ್ ಆಫ್ ಮಾಡ್ಕೊಬಿಟ್ರೆ ಏನು ಅನ್ಕೋಬೇಕು ನಾವು? ಛೇ.
ಅಯ್ಯೋ ದೇವ್ರೆ, ಇಬ್ಬರದು ಸ್ವಿಚ್ ಆಫ್. ಏನು ಮಾಡಲಿ ನಾನು ಇವಾಗ? ಅಲ್ಲ, ಇವ್ರಿಗೇನು ಬುದ್ಧಿ ಬೇಡವಾ? ಏನು ಅನ್ಕೋತಾಳೆ ಏನೋ, ಕಾಲ್ ಮಾಡಿ ವಿಷಯ ತಿಳಿಸ್ಬೇಕು ಅಂತ ಗೊತ್ತಾಗಲ್ವಾ? ನಂಗೆ ಯಾಕೋ ಭಯ ಆಗ್ತಿದೆ. ಅವಳ ಮನೆಗೆ ಹೋಗೋಣ. ಹಾಂ, ಅದೇ ಸರಿ. ಹಿಂಗೆ ನಿನ್ನೆಯಿಂದ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಇಬ್ರು ನಾನು ಏನು ಅನ್ಕೋಬೇಕು? ಅವ್ರ ಮನೆಗೆ ಹೋಗೋಣ, ಏನಾಗಿದೆ ಅಂತ ತಿಳ್ಕೊಂಬರೋಣ. ಸುಮ್ಮನೆ ಇದೇ ಥರ ಟೆನ್ಷನಲ್ಲಿ ಸಾಯಕ್ಕಾಗಲ್ಲ. ಹಾಂ, ಅದೇ ಸರಿ. ದೇವ್ರೇ, ನನ್ನ ದುಡ್ಡು ವಾಪಸ್ ಸಿಗೋಂಗೆ ಮಾಡು. ಯಾವುದೇ ರೀತಿ ತೊಂದರೆ ಆಗಿರಬಾರ್ದು, ಏನೂ ಆಗದೆ ರೀತಿ ಕಾಪಾಡು ದೇವ್ರೇ. ಖಂಡಿತವಾಗ್ಲೂ ದುಡ್ಡು ಸಿಕ್ಕೇ ಸಿಗುತ್ತೆ ಅಲ್ವಾ? ಹ್ಞೂ, ಸಿಗುತ್ತೆ. ಏನು ತೊಂದರೆ ಆಗಿದೆ ಅಂತ ಅವ್ರ ಮನೆಗೆ ಹೋಗಿ ಕೇಳ್ಕೊಂಬರ್ಬೇಕು.
ರಾಣಿ, ರಾಣಿ.
ಏನು?
ಅವಾಗಲೇ ಹೇಳ್ದೆ ತಾನೇ ಬಾ ಅಂಗಡಿ ಹತ್ರ ಅಂತ.
ನಾನು ಅವಾಗಲೇ ಹೇಳ್ದೆ ತಾನೆ ಬರೋಕ್ಕಾಗಲ್ಲ ಅಂತ.
ಬರೋಕ್ಕಾಗಲ್ಲ ಅಂದ್ರೆ ಏನು? ಬಾ ಸುಮ್ಮನೆ. ಲೋಟಗಳೆಲ್ಲ ಹಂಗೆ ಬಿದ್ದಿವೆ, ತೊಳಿ ಬಾ.
ಏಯ್, ಒಂದ್ಸಲ ಅರ್ಥ ಆಗಲ್ಲ ನಿನಗೆ. ನನ್ನ ಟೆನ್ಷನ್ ನನಗೆ, ಇವನ್ ಬೇರೆ ತೊಳಿಬಾ ತೊಳಿಬಾ ಅಂತ. ಹೋಗೋ, ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡ.
ತಲೆ ಕೆಡಿಸ್ಬೇಡ ಅಂದ್ರೆ ಏನರ್ಥ? ಒಂದು ಹೆಲ್ಪ್ ಮಾಡೋಕ್ಕಾಗಲ್ವಾ? ದುಡ್ಡು ಮಾತ್ರ ಕೇಳ್ತೀಯಾ?
ಏ, ಏನು ಕೊಡ್ತಾನೆ ಲಕ್ಷ ಲಕ್ಷ?
ಕೊಟ್ಬಿಡ್ತಾರೆ ಲಕ್ಷ ಲಕ್ಷ ನಿನಗೆ. ಸುಮ್ಮನೆ ಬಾ.
ನಾನು ಬರಲ್ಲ ಅಂತ ಹೇಳ್ತಿಲ್ವಾ? ಆದ್ರೆ ಮಾಡ್ಕೋಗು, ಇಲ್ಲ ಏನಾರು ಮಾಡ್ಕೋಗು. ನನ್ನ ಮಾತ್ರ ಕರಿಬೇಡ, ಎಲ್ಗೂ ಬರಲ್ಲ ನಾನು.
ಯಾಕೆ ಬರಲ್ಲ? ನೀನು ಬರಲಿಲ್ಲ ಅಂದ್ರೆ ಒಂದು ರೂಪಾಯಿನೂ ಕೇಳಂಗಿಲ್ಲ ನನ್ನ ಹತ್ರ.
ಏ ಬೇಡ ಹೋಗು, ನಿನ್ ದುಡ್ಡು ಯಾರಿಗೆ ಬೇಕು? ನನ್ನ ಕಷ್ಟ ನನಗೆ ಇಲ್ಲಿ. ನೀನು ಬೇರೆ ಉರ್ಸ್ತೀಯ ಬಂದು ಇಲ್ಲಿ.
ಹಂಗಂದ್ರೆ ನನ್ನ ಹತ್ರ ಒಂದು ರೂಪಾಯಿನೂ ಕೇಳಲ್ವಾ ನೀನು?
ಏ ಕೇಳಲ್ಲ ಹೋಗು, ನಿನ್ ದುಡ್ಡು ಯಾರಿಗೆ ಬೇಕು? ನಂಗೀಗ ಮೂಡ್ ಸರಿ ಇಲ್ಲ, ಸುಮ್ಮನೆ ಹೊರ್ಟೋಗು, ನಾನು ಒಬ್ಳೆ ಬಿಟ್ಬಿಟ್ಟು.
ನಿನ್ ಕೊಬ್ಬನೇ ಬಿಡಲ್ವಲ್ಲ, ಅದೆಷ್ಟು ದಿನ ಹಿಂಗೆ ಇರ್ತೀಯ ನೋಡ್ತೀನಿ. ಒಂದಲ್ಲ ಒಂದಿನ ನಾನೇ ಬೇಕು. ಬರೀ ದುರಂಕಾರನೇ.
ಇರ್ಲಿ ಹೋಗು ದುರಂಕಾರ, ನನಗೆ ತಾನೇ ನಿನ್ಗಲ್ವಲ್ಲ.
ಛೇ, ಬರೀ ಇದೇನೇ ಅವಳ್ದು. ಇವಳೆ ಸೀಮೆ ಹೆಂಡ್ತಿ ಇವಳು, ಗಂಡನ್ ಗೆಲ್ಪ್ ಮಾಡೋಕ್ಕಾಗಲ್ಲ.
ನನ್ನ ಕಷ್ಟ ನನಗೆ, ಇವನ್ ಬೇರೆ ಬಂದವನೇ ಇಲ್ಲಿ. ಅವ್ರ ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ. ಇದ್ರ ಮಧ್ಯದಲ್ಲಿ ಇವನ್ ಬೇರೆ ತಲೆನೋವು, ಲೋಟ ತೊಳಿಬಾ ಲೋಟ ತೊಳಿಬಾ ಅಂತ. ಕರ್ಮ. ಈಗ ಗೌರಿ ಬೇರೆ ಕಾಲ್ ಮಾಡಿದ್ಲು, ಇನ್ನೊಂದು ವಾರದಲ್ಲಿ ದುಡ್ಡು ಕೊಟ್ಬಿಡು ಅಂತ. ಬಂದರೆ ಅವಳು ದುಡ್ಡು ಅವಳು ಕೊಟ್ಬಿಡೋಣ ಅಂದರೆ ಇವ್ರ ಫೋನ್ಗೆ ಸಿಗ್ತಿಲ್ಲ. ಏನಪ್ಪ ಮಾಡೋದು? ಅವ್ರ ಮನೆಗೆ ಹೋಗೋದೇ ಸರಿ. ಹೆಂಗೂ ಯಾರು ಕೇಳಲ್ಲ, ನಾ ಮತ್ತೇನು ಮಾತಾಡ್ಸಲ್ಲ, ಹೋಗ್ಬಿಡ್ಬೇಕು. ಅವಳು ಕಾರಲ್ಲಿ ಬಂದು ಬಂದು ಕರ್ಕೊಂಡು ಹೋಗ್ತಿದ್ಲು. ಅವ್ರ ಮನೆಗೆ ಹೆಂಗೆ ಹೋಗೋದು? ಇಲ್ಲ, ಹೆಂಗಾದ್ರೂ ಮಾಡಿ ಹೋಗ್ಲೇಬೇಕು. ಯಾಕೋ ನನ್ನ ಮನ್ಸು ತಡೀತಿಲ್ಲ. 2 ದಿನ ಆದರೂ ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿದ್ದಾರೆ ಅಂದರೆ ಏನರ್ಥ? ಬೇರೆ ಸ್ವಿಚ್ ಆಫ್ ಆದರೂ ಪರವಾಗಿಲ್ಲ, ಯಾವ ಮೋಸನೂ ಆಗ್ತಿದ್ರೆ ಅಷ್ಟೇ ಸಾಕು. ಏನಾದರೂ ಯಾಮರ್ಸ್ತಿದಾರಾ? ಅಯ್ಯೋ ರಾಣಿ, ನೀನು ಹಿಂಗೆ ಕೂತಿದ್ರೆ ಸರಿ ಬರಲ್ಲ ಇದು. ಮೊದಲು ಹೋಗು ಮನೆಗೆ, ನಿನ್ನ ಡೌಟ್ ಕ್ಲಿಯರ್ ಆಗುತ್ತೆ. ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಸಾಯ್ಬೇಡ. ಹೌದು, ಅವ್ರ ಮನೆಗೆ ಹೋಗ್ಬೇಕು. ದುಡ್ಡು ಬೇರೆ ಕೈಲಿಲ್ಲ. ಏನಾದರೂ ಹೊಟ್ಟೆಗೆ ತಿನ್ಕೊಂಡು ಹೋಗೋಣ. ಅನ್ನ ಸಾಂಬಾರೇ ಗತಿ, ಅದನ್ನೇ ತಿನ್ಕೊಂಡು ಹೋಗೋದಿನ ಏನು ಮಾಡೋದು?
ನೋಡೋ ಮತ್ತೆ ಹಂಗಾಡ್ತಾಳೆ, ಬಾ ಅಂದ್ರೆ ಬರೀಕಿಲ್ಲ ಅಂತಾಳೆ.
ಅಯ್ಯೋ ನಾನೇನಪ್ಪ ಕೇಳಿ, ನಾನು ಅವಳ ಕೂಟ ಮಾತಾಡಕ್ಕಿಲ್ಲಕ್ಕಂತ ಹೋಗು, ಏನಾರು ಮಾಡ್ಕೊಳ್ಳಿ. ನನ್ನ ಕೈಲಾದಷ್ಟು ನಾನು ಮಾಡೀನಿ, ದುಡ್ಡನ್ನು ಎತ್ಕೊಟ್ಟಿನಿ, ಎತ್ಕೊಟ್ಟಿದ್ಕೆ ಎತ್ ನಾನೇ ಕಟ್ಕೊತಾವನಿ. ಇನ್ನು ಏನು ಮಾಡೋಣ ನಾನು? ಇಲ್ಲ, ಏನಾರು ಮಾಡ್ಕೋಗ್ರಿ. ಏನು ನನ್ನ ಮಾತಿಗೆ ಬೆಲೆ ಕೊಟ್ಟಾರೋ ನನ್ನ ಮಾತು ಕೇಳಾರೋ ಹೇಳಕ್ಕೆ. ನೀನುಂಟು ನೀನು ಹೆಡ್ತಿ ಉಂಟು, ಕರ್ಕೋ ಕೆಲಸನಾರು ಮಾಡಿಸ್ಕೊ, ನೀನೇ ಮಾಡ್ಕೊ. ನನಗಂತೂ ಹೇಳನೆ ಬೇಡ ನೀನು. ನಾನು ನಾಟ್ಯಕ್ಕೆ ಬಂದ್ಬಿಟ್ಟು ಈಗ ಸಾಕಾಕೂತೀನಿ, ಹೋಗ್ ಸುಮ್ಮನೆ.
ಥು, ಏನವ ಹಿಂಗಾದ್ರೆ ಮಾಡೋದು? ಏನು ಇವಳು ಹಿಂಗೆ?
ಈಗ ಗೊತ್ತಾಯ್ತಾ ನಿನಗೆ? ಇಷ್ಟಪಡೋ ಗೊತ್ತಾಗ್ಲಿಲ್ಲ. ನೀನು ಒಬ್ಬನಿಗೆ ಎಲ್ಲ ಕಣಪ್ಪ, ನಮಗೂ ತಂದು ಮಡಗಿದಿ ತಲೆನೋವ, ನಾವು ಸಹಿಸ್ಕೊಂಡು ಕೂತೀವಿ. ಏನಾರು ಮಾಡ್ಕೋ.
ಬಂದಿಯೋ ಬರಕಿಲ್ವೋ?
ಏ ನಿನ್ಗೆ ಒಂದ್ಸಲ ಅರ್ಥ ಆಯ್ಕಿಲ್ವಾ? ಇವತ್ತು ಸತಿ ಅದನ್ನೇ ಹೇಳ್ತಾ ಕೂತ್ಕೊತೀನಿ ನಿನಗೆ. ನಾನು ಎಲ್ಗೋ ಹೋಯ್ತು ಅನ್ಕಂತ ಹೋಗು.
ಎಲ್ಗೋದಿ?
ಎಲ್ಲೋ ಏನೋ ಕೆಲಸ ಅದೇ ನನಗೆ, ಹೋಯ್ತಾನಿ. ಮೊದಲೇ ತಲೆನೋವು ನನಗೆ, ಅಡ್ ಭಯ ಹಾಕ್ಬೇಡ, ಸುಮ್ಮನೆ ಹೋಗು.
ಓಹೋ, ಅಂಗಡಿಗೆ ಬಾ ಅಂದ್ರೆ ಬರೀಕಿಲ್ಲ, ನೀನು ಊರು ಸುತ್ತಕ್ ನಿಂತಿದ್ಯಾ?
ಎಲ್ಗೋದಿ ಅಂತ?
ಎಲ್ಗಾರು ಹೋಯ್ತೀನಿ, ನಿನ್ಗೇನು? ಹೇಳ್ತಾ ಇಲ್ವಾ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ? ಸುಮ್ಮನೆ ಹೋಗು.
ನೋಡವಾ, ಎಲ್ಗೋ ಹೋಯ್ತದಳಂತೆ.
ಲವ್, ನನ್ಗೇನು ಹೇಳಿ? ನಿನಗೊಂದ್ಸತಿ ಹೇಳ್ತಾ ಅರ್ಥ ಆಗಿಲ್ವಾ ನಾನು ಯಾರು ಅಂತ ಹೇಳಿ ಅಂತ? ನಾನು ಯಾರನ್ನು ಕೇಳಕ್ಕೂ ಇಲ್ಲ, ಬಿಡಕ್ಕೂ ಇಲ್ಲ. ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ.
ನೋಡಲಿ, ಮಾತಾಡ್ತಿದ್ರೆ ಹೆಂಗೋಯ್ತಾಳೆ ಅಂತ.
ನೋಡು, ಪ್ಲೀಸ್ ಅರ್ಥ ಮಾಡ್ಕೊ. ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಸುಮ್ಮನೆ ಕಿರಿಕಿರಿ ಮಾಡಬೇಡ. ನಿನಗೇನು ಲೋಟ ತೊಳಿಬೇಕು ತಾನೇ? ಆಮೇಲೆ ಬಂದು ತೊಳಿತೀನಿ, ಸುಮ್ಮನೆ ಇರು. ಇವಾಗ ನಾನು ಎಲ್ಲೋ ಹೋಗ್ತಿದ್ದೀನಿ, ದಯವಿಟ್ಟು ತಡಿಬೇಡ.
ಅದೇ ಎಲ್ಲಿಗೆ ಅಂತ ಹೇಳು.
ಬಂದು ಎಲ್ಲಾನು ಹೇಳ್ತೀನಿ, ಇವಾಗ ಸುಮ್ಮನೆ ಇದ್ಬಿಡಿ.
ರಾಣಿ!
ನೋಡ್ಲಾ, ನೋಡು, ಹೇಳ್ತಾ ಇದ್ರು ಹೆಂಗ್ ತಿಕ್ಕ ತಿರಿಕ ಹೋಯ್ತದಾಳಂತ. ಕಟ್ಕೊಂಡಿದ್ದೆ ಅನ್ಬೋಸಪ್ಪ ಅನ್ಬೋಸು. ಅದೇ ನಮ್ಮ ಅಣ್ಣನ ಮಗ್ಳಾರು ಮದುವೆ ಆಗಿದ್ರೆ 2 ಎಕರೆ ಆಸ್ತಿನೂ ಕೊಡ್ತೀನಿ ಅಂದಿದ್ರು. ಈಗ ಯಾವ ಆಸ್ತಿನೂ ಇಲ್ಲ, ಗೀಸ್ತಿನೂ ಇಲ್ಲ. ಅನ್ಬೋಸು ನನ್ನ ಮಗನೇ, ಅನ್ಬೋಸು. ಹೋಗು, ಅದೇನು ತಟ್ಟೆ ಗಿಟ್ಟೆ ಲೋಟ ತೊಳೆ ಹೋಗು. ನಾನು ಅವಳನ್ನ ಮಾತಾಡ್ಸಕ್ಕಿಲ್ಲ ಕಂತೆ.
ಥು, ಏನು ಮಾಡೋದೆ ಅವಳಿಗೆ?
ನೋಡ್ರಪ್ಪ, ನೋಡಿ ಹೆಂಗೆ ಅಂತ, ಹೆಂಗೆ ಆಡ್ತಾಳೆ ಅಂತ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾರಣಾಂತರಗಳಿಂದ ಹೆಚ್ಚು ವೀಡಿಯೋ ಹಾಕೋಕ್ಕಾಗ್ತಿಲ್ಲ, ಆದರೂ ಕಷ್ಟಪಟ್ಟು ಒಂದೊಂದು ವೀಡಿಯೋ ಹಾಕ್ತಿದ್ದೀನಿ ಒಂದೆರಡು ದಿನ. ದಯವಿಟ್ಟು ಸಹಕರಿಸಿ. ಯಾರು ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ.